Breaking news.
ಕೋಲಾರದಲ್ಲಿ ತುಳಿತಕ್ಕೊಳಗಾದವರ ಧ್ವನಿ ಜನಸೇನಾನಿ ಪವನ್ ಕಲ್ಯಾಣ್: ಕೆಎಸ್ ಗಣೇಶ್. ಕತ್ತಲಲ್ಲಿರುವ ದಮನಿತರನ್ನ ಬೆಳಕಿಗೆ ತರಲು ಋಷಿಯರಂತೆ ಬಿರುಗಾಳಿಯಾಗಿ ಸಂಚರಿಸುತ್ತಾ ಸದಾ ಕ್ರಿಯಾಶೀಲ ವ್ಯಕ್ತಿತ್ವವನ್ನ ಹೊಂದಿರುವ ಪವನ್ ಕಲ್ಯಾಣ್ ಮುಂಬರುವ ದಿನಗಳಲ್ಲಿ ಎಲ್ಲರ ಒತ್ತಾಯದಂತೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಹಿರಿಯ ಪತ್ರಕರ್ತ ಕೆಎಸ್ ಗಣೇಶ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಅವರು ಆ ಹೆಲಿಕಾಪ್ಟರ್ ಇಳಿತು, ಅಲ್ಲಿಗೆ ಜೀಪ್ ಹೋಯ್ತು, ಅಲ್ಲೇ ಹತ್ಕೊಂಡಿದ್ದಾರೆ. ಸರ್ರಂತ ಗಾಡಿ ಸ್ಟೇಡಿಯಂ ಒಳಗೆ. ಅವರು ಅಲ್ಲಿ ಬಂದು ಇಳಿದಿದ್ದಾರೆ. ಒಂದು ಹೆಲಿಕಾಪ್ಟರ್ ಸೌಂಡ್ ಕೇಳಿಸ್ತು, ಅವ್ರು ಬಂದು ಇಳಿದಿದ್ದಾರೆ ಅಷ್ಟೇ ಗೊತ್ತಾಗಿತ್ತು. ಕ್ಷಣ ಮಾತ್ರದಲ್ಲಿ ಅರ್ಧ ಗಂಟೆಯಲ್ಲಿ ಇಡೀ ಕೋಲಾರ ವಿಶ್ವೇಶ್ವರ ಕ್ರೀಡಾಂಗಣ ತುಂಬಿ ತುಳುಕ್ತಾ ಇತ್ತು. ಜನರನ್ನ ಕಂಟ್ರೋಲ್ ಮಾಡೋಕ್ಕೆ ಪವನ್ ಕಲ್ಯಾಣ್ ಸಾಧ್ಯ ಆಗಲಿಲ್ಲ. ಪವನ್ ಕಲ್ಯಾಣ್ ಅಂದ್ರೆ ಅದು. ಕೋಲಾರ ಜಿಲ್ಲೆಯಲ್ಲಿ ಕೂಡ ಅವರ ಅಭಿಮಾನಿಗಳು ಸುನಾಮಿ ಥರ ಇದ್ದಾರೆ, ಎದ್ದೇಳ್ತಾರೆ ಅಂತ ಒಂದು ಉದಾಹರಣೆ ಕೊಟ್ಟಿದ್ದಾರೆ ನಿಮಗೆ. ಯಾಕಂದರೆ ಅವ್ರು ನೋಡೋದಕ್ಕಷ್ಟೇ, ಅವ್ರು ಮಾತು ಅವ್ರು ಹೆಂಗಿದೆ ನೋಡೋದಕ್ಕೆ ಕಷ್ಟನೇ. ಆ ರೀತಿ ಬಂದಿದ್ದು. ಆ ಜನಜಂಗುಳಿಯಲ್ಲಿ ಮುಂದೆ ನಿಂತ್ಕೊಂಡು ನಾನು ನುಗ್ಗಾಡ್ಕೊಂಡು ಒಂದು ಫೋಟೋ ತೆಗ್ದಿದ್ದೀವಿ ನಾವು. ಆ ಫೋಟೋ ಸತ್ಯ ಪ್ರಾಮಾಣಿಕತೆಗೆ ಸವಾಲುಗಳು ಜಾಸ್ತಿ. ಪವನ್ ಕಲ್ಯಾಣ್ ಸೋತಿರೋದು ಅದೊಂದು ಸವಾಲು ಅಷ್ಟೇ, ಒಂದು ಅಡೆತಡೆ ಅಷ್ಟೇ. ಆ ಅಡೆತಡೆಯನ್ನು ಮೀರಿ ಇವತ್ತಿನ ನಾಳೆ ಪವನ್ ಕಲ್ಯಾಣ್ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗೋದು ಶತಸಿದ್ಧ, ಅವ್ರಿಗೆ ಅನುಮಾನನೇ ಇಲ್ಲ. ಅವರಲ್ಲಿ ಆಂಧ್ರ ಪ್ರದೇಶ ಜನತೆಗೆ ಇವತ್ತು ಅನಿಸ್ತಾ ಇದೆ, ನಾವು ಪವನ್ ಕಲ್ಯಾಣ್ನ ಯಾಕೆ ಆಯ್ಕೆ ಮಾಡ್ಕೊಂಡಿಲ್ಲ ಅಂತ ಪರಿತಪಿಸ್ತಾ ಇದ್ದಾರೆ ಇವತ್ತು. ತೆಲುಗು ದೇಶ ನಿಮ್ಮ ರಾಜಕೀಯ ಮಾಡಿ ಅಂತ ಹೇಳಿದ್ರು. ಸೊ ಪವನ್ ಕಲ್ಯಾಣ್ ಇವತ್ತು ಜನರಿಗಾಗಿ ಒಂದು ಋಷಿ ಥರ ಜನಸೇವಕರಾಗಿ ಕೆಲಸ ಮಾಡೋಕ್ಕೆ ಮುಂದೆ ಹೋಗ್ತಾ ಇದ್ದಾರೆ. ಸೊ ದುಡ್ಡು ಸಂಪಾದಿಸೋದು, ಅಧಿಕಾರ ಸಂಪಾದಿಸೋದು ಅವ್ರಿಗೆ ದೊಡ್ಡ ವಿಚಾರ ಅಲ್ಲ. ಯಾಕಂದ್ರೆ ನಾನು ಹೇಳಿದೆ, ನಾಲ್ಕು ಜನ ತೆರಿಗೆ ಇರುವಂಥವ್ರು ಅವ್ರಿಗೆ ನೆರಳು ಅನ್ನೋಂಥದ್ದು ನಾವು ದೊಡ್ಡ ವಿಚಾರ ಅಲ್ಲ. ಆದರೆ ನೆರಳಲ್ಲಿರುವಂಥ ಒಬ್ಬ ವ್ಯಕ್ತಿ ಬಿಸಿಲಿಗೆ ಬರ್ತಾರೆ ಅಂದರೆ ಅದು ಜನರಿಗಾಗಿ, ಜನಸಮುದಾಯಕ್ಕಾಗಿ, ಸಮಾಜಕ್ಕಾಗಿ. ಇದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತು.
ಉದ್ದೇಶ ಇವತ್ತು ಇಷ್ಟು ದಿವಸದಿಂದ ಕಷ್ಟಪಡ್ಕೊಂಡ್ ಬಂದು ಇವತ್ತು ಈ ಸಂಘ ವಿಷಯ ಬಂದಿದ್ದೀವಿ ಅಂದರೆ ಒಂದೇ ಒಂದು ಉದ್ದೇಶ, ನಮ್ಮ ಕಡೆಯಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು, ಅವ್ರ ಸಿದ್ಧಾಂತಗಳು ನಾವು ನಡ್ಕೊಂಡು ಹೋಗ್ಬೇಕು ಅಂತ ನಮ್ಮದು ಮುಖ್ಯ ಉದ್ದೇಶಗಳು. ಬಡ ವಿದ್ಯಾರ್ಥಿಗಳು ಎಲ್ಲೆಲ್ಲಿದ್ದಾರೋ ಅಂಥವ್ರು ಸಹಾಯ ಆಗಬೇಕು ನಮ್ಮ ಕಡೆಯಿಂದ ಮುಖ್ಯವಾಗಿ. ಆಮೇಲೆ ರಕ್ತದಾನ, ಎಲ್ಲೇ ಏನೇ ಪ್ರಾಬ್ಲಮ್ ಇದ್ರೂ ರಕ್ತದಾನ ಮಾಡಬೇಕು. ನಮ್ಮ ಸಂಘದ ವತಿಯಿಂದ ನಮ್ಗೆ ಯಾರೇ ಇರ್ಬೋದು, ಅವರು ಇನ್ನೊಂದು ಅಭಿಮಾನಿ.
ಇರ್ಬೋದು, ಇಲ್ಲ ಬಿಜೆಪಿ ಇರ್ಬೋದು, ಕಾಂಗ್ರೆಸ್, ಜೆಡಿಎಸ್, ಅದು ಬೇಡ. ನಮ್ಗೆ ಯಾರೇ ಸಹಾಯ ಬಂದಾಗ ಅವ್ರು ಕೇಳಬಾರ್ದು ನಮ್ಮನ್ನು, ನಾವು ಸಹಾಯ ಮಾಡಬೇಕು ಮುಖ್ಯ ಉದ್ದೇಶವಾಗಿ. ಆಮೇಲೆ ಇನ್ನೊಂದು ಮುಖ್ಯ ಉದ್ದೇಶ ಹೇಳ್ತೀನಿ. ಯಾವ ಇವತ್ತು ಪವನ್ ಕಲ್ಯಾಣ್ ಅವರು ಬಿಜೆಪಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಜೆಡಿಎಸ್ ಸಪೋರ್ಟ್ ಮಾಡ್ತಾರೆ, ಅದು ನಮ್ಗೆ ಬೇಡ. ಅವ್ರು ಯಾವುದಕ್ಕೆ ಸಪೋರ್ಟ್ ಮಾಡ್ಕೊಳ್ಳಿ, ಅವ್ರು ಬಿಟ್ಟಿದ್ದು. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಜನಸೇನಾ ಪಕ್ಷ ಪ್ರಜ್ವಲಿಸಬೇಕು ಮುಖ್ಯ ಉದ್ದೇಶ. ಯಾವುದೇ
ಇದೇ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶವನ್ನ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಗಣ್ಯರು ವಿತರಿಸಿದರು. ವೇದಿಕೆಯಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಕಿರಣ್, ಸಮಾಜ ಸೇವಕರಾದ ರಾಜೇಶ್, ಜಿಲ್ಲಾಧ್ಯಕ್ಷ ಆನಂದ್ ಜೀವಿ, RS studio Shankar ಹಾಗೂ ಅಪಾರ ಸಂಖ್ಯೆಯ ಪವನ್ ಅಭಿಮಾನಿಗಳು ಹಾಜರಿದ್ದರು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಇದ್ದು ನಂತರ ಮುಂದಿನ ಭರ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲೆರಡು ತಿಂಗಳಿಗೆ ಸ್ಟೈಪಂಡ್ರಿ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಸಂಪರ್ಕಿಸಿ 7619532965, 761957729.